ಎಸ್ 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 ಇದು ಇದು ಅಜ್ಜಿ ಮ್ಯಾಚು ಅಂದರೆ ಲೋಯೆಸ್ಟ್ ಸ್ಕೋರ್ನ ಡಿಫೆಂಡ್ ಮಾಡ್ಕೊಂಡಿರೋದು ಟೀಮ್ ಇಂಡಿಯಾ. ಇವತ್ತು ವರ್ಲ್ಡ್ ಕಪ್ಪಲ್ಲೇ ಲೋಯೆಸ್ಟ್ ಸ್ಕೋರ್ನ ಡಿಫೆಂಡ್ ಮಾಡಿರುವಂಥ ಟೀಮ್ ಅಂದರೆ ಅದು ನಮ್ಮ ಟೀಮ್ ಇಂಡಿಯಾ ಅಂತಲೇ ಹೇಳ್ಬೋದು. ಇವತ್ತು ಒಂದು biggest rivalry match India versus Pakistan match ಅಂದರೆ ಎಲ್ರಿಗೂ ಗೊತ್ತಿರೋದು ಯಾವ ಥರ ಒಂದು ರೈವಲರಿ ಇರುತ್ತೆ, ಯಾವ ಥರ ಎಕ್ಸ್ಪೆಕ್ಟೇಷನ್ಸು, ಯಾವ ಥರ ಪರ್ಫಾರ್ಮೆನ್ಸ್ಗಳು ಬರುತ್ತೆ ಅನ್ನೋದು. ಸೊ ಆ್ಯಕ್ಚುಲಿ ಬ್ಯಾಟಿಂಗಲ್ಲಿ ತುಂಬಾ ಸ್ಕೋರ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರಿ, ಬಟ್ ಅನ್ಫಾರ್ಚುನೇಟ್ಲಿ ಪಿಚ್ಚು ಅದ್ರಿಗೆ ಸಹಕರಿಸಲಿಲ್ಲ. ಸೊ ಲೋಯೆಸ್ಟ್ ಸ್ಕೋರ್ನ ಡಿಫೆಂಡ್ ಮಾಡ್ಕೊಂಡಿದ್ದು ಈ ವರ್ಲ್ಡ್ ಕಪ್ ಹಿಸ್ಟ್ರಿಯಲ್ಲೇ ಲೋಯೆಸ್ಟ್ ಸ್ಕೋರ್ನ ಡಿಫೆಂಡ್ ಮಾಡ್ಕೊಂಡಿರೋದ್ರಿಂದ ಟೀಮ್ ಇಂಡಿಯಾ ಅಂತಲೇ ಹೇಳ್ಬೋದು. ಪಾಕಿಸ್ತಾನ್ ಫ್ಯಾನ್ಸ್ ಎಮೋಷನ್ಸ್ ನೋಡಬೇಕಾಗಿದ್ದು ಕೊರೋನಾ ಅಜ್ಜಿ ಆ ಗುಮ್ಮಿದ ಗುಮ್ಮಿಗೆ ಕಳೆದೋಗ್ಬಿಟ್ರು ಪಾಕಿಸ್ತಾನ್ ಟೀಮ್ ಅವರು ಅಂತಲೇ ಹೇಳ್ಬೋದು. ಒನ್ ನೂರ ಹತ್ತೊಂಬತ್ತು ರನ್ ಸ್ಕೋರ್ನ ಚೇಸ್ ಮಾಡೋಕ್ಕಾಗಿಲ್ಲ ಅಂದರೆ ಇನ್ನೇನು ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಪಾಕಿಸ್ತಾನ್ ಟೀಮ್ಗೆ. Yes, India versus Pakistan match ಅಂದರೆ ಸೊ ಇವತ್ತು ಈ ಮ್ಯಾಚ್ ನಡೀತಾ ಇರೋದು ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತು ಅಮೇರಿಕಾದಲ್ಲಿ ಅಂತ. ಸೊ ನ್ಯೂಯಾರ್ಕ್ನಲ್ಲಿ ನಡೀತಾ ಇರೋದು. ಇನ್ಫ್ಯಾಕ್ಟ್ ಫಸ್ಟ್ ಟಾಸ್ ಗೆದ್ದಂತಹ ನಾಯಕ ಪಾಕಿಸ್ತಾನ್ ತಂಡದ ನಾಯಕ ಬಾಬರ್ ಅಜಮ್ ಅವರು ಬೌಲಿಂಗ್ ತಗೊತಾರೆ, ಚೇಸ್ ಮಾಡ್ಬೋದು ಅಂತ. ಯಾಕೆಂದರೆ ಸೆಕೆಂಡ್ ಚೇಸಿಂಗಲ್ಲಿ ತುಂಬ ಚೆನ್ನಾಗಿ ಮಾಡ್ಕೋಬೋದು ಅಂತ ಹೇಳಿ ಸ್ಕೋರ್ ಕಡಿಮೆ ಸ್ಕೋರ್ನ ಡಿಫೆಂಡ್ ಮಾಡಿಕೊಂಡು ಚೇಸ್ ಮಾಡ್ಬೋದು ಅಂತಲೇ ಹೇಳಿ ಫಸ್ಟು ಬೌಲಿಂಗ್ನ ತಗೊತಾರೆ. ಸೊ ಆಬ್ವಿಯಸ್ಲಿ ಇಂಡಿಯಾ ಬ್ಯಾಟಿಂಗ್ ಆಡೋ ಟೈಮ್ನಲ್ಲಿ ತಡ್ಕಾಡ್ತಾರೆ. ಸೊ ಫಸ್ಟ್ ಬ್ಯಾಟಿಂಗ್ ಬಂದಿದ್ದು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರು. ರೋಹಿತ್ ಶರ್ಮಾ ಅವರು ಸೆಕೆಂಡ್ ಬಾಲಲ್ಲೇ ಒಂದು ಪಿಕಪ್ ಶಾಟ್ನ ಹೊಡಿತಾರೆ, ಸಿಕ್ಸರ್. ಸೊ ಅಲ್ಲಿ ಓ ಸ್ಕೋರು ಹೆವಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಲೇ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ವಿಕೆಟ್ಸ್ ಡೌನ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಯಾಕೆಂದರೆ ಪಿಚ್ಚು ಆ ಥರ ಇತ್ತು. ಇದೇನು ಟೆಸ್ಟ್ ಮ್ಯಾಚ್ ಪಿಚ್ಚ ಅಥವಾ ಟಿ ಟ್ವೆಂಟಿ ಪಿಚ್ಚ ಅನ್ನೋ ಒಂದು ಡೌಟ್ ಬಂದುಬಿಟ್ಟಿತ್ತು. ಆ ಥರ ಒಂದು ಪಿಚ್ನ ರೆಡಿ ಮಾಡಿರೋದು. ಸೊ ಇನ್ಫ್ಯಾಕ್ಟ್ ಈ ಮ್ಯಾಚ್ಗೆ ಮಳೆಯೂ ಕಾಟ ಬಂದಿತ್ತು. ಎರಡು ಸಲ ಮ್ಯಾಚ್ ಸ್ಟಾರ್ಟ್ ಆದಮೇಲೆ ಎರಡು ಸಲ ಮಳೆ ಬಂತು, ನಿಂತೋಯ್ತು, ಮತ್ತೆ ಸ್ಟಾರ್ಟ್ ಆಯಿತು. ಎನಿವೇ ಈ ಮ್ಯಾಚ್ ಸ್ಟಾರ್ಟ್ ಆಗಿ ಎಲ್ಲ ಕಡೆ ಇನ್ನೊಂದು ವಿಶೇಷತೆ ಏನಂದರೆ ಎಲ್ಲ ಕಡೆ ಫ್ಲೆಕ್ಸ್ಗಳು ಹಾಕ್ಕೊಂಡು ನೋಡ್ತಾ ಇದ್ದಾರೆ ಈ ಮ್ಯಾಚ್ನ. ಸೊ ಹೈಯೆಸ್ಟ್ ವ್ಯೂವರ್ಶಿಪ್ನ ಪಡ್ಕೊಂಡಿರೋದು ಈ ವರ್ಲ್ಡ್ ಕಪ್ಪಲ್ಲಿ ಡಿಸ್ಟಿನಿ ಹಾಟ್ ಸ್ಟಾರಲ್ಲಿ ಅಂತಲೇ ಹೇಳ್ಬೋದು. ಆಮೇಲೆ ಪ್ರತಿ ವಿಕೆಟ್ ಬಿದ್ದಾಗೂ ಪಾಕಿಸ್ತಾನದು ಸೌಂಡ್ ಸೆಕ್ಷನ್ ನೋಡಬೇಕಾಗಿತ್ತು. D B one seventeen, one twenty eight, one twenty three. So wicket ಬಿದ್ದಾಗೆಲ್ಲ down sound ಸಿಸ್ಟಮ್ದು ತೋರಿಸ್ತಾಯಿದ್ರು in fact Disney hot ಸ್ಟಾರಲ್ಲಿ. ಆ ಥರ ಏನೋ ಒಂದು ಪರ್ಫಾರ್ಮೆನ್ಸ್ ಕೊಟ್ಟಿರೋದು. ಯಾಕೆಂದರೆ ಇಂಡಿಯಾಗೆ ಓವರ್ ಆಲ್ ವರ್ಲ್ಡಲ್ಲಿ ಫ್ಯಾನ್ಸ್ ಇರೋದು ಸೊ ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ. ಸೊ ಇನ್ನು ಇಂಡಿಯನ್ ಬ್ಯಾಟಿಂಗ್ ಬಗ್ಗೆ ಮಾತಾಡೋದಾದರೆ ಯಾರೂ ಪರ್ಫಾರ್ಮೆನ್ಸ್ ಮಾಡಲಿಲ್ಲ. ಇನ್ಫ್ಯಾಕ್ಟ್ ರಿಷಬ್ ಪಂತ್ ಅವ್ರನ್ನ ಬಿಟ್ಟರೆ ರಿಷಬ್ ಪಂತ್ ಎದ್ದು ಬಿದ್ದು ಹೊಡೆದ್ರು. ಸೊ ಫೈನಲಿ ನಲವತ್ತೆರಡು ರನ್ ಹೊಡಿತಾರೆ, ಸಿಕ್ಕಾಪಟ್ಟೆ ಚಾನ್ಸಸ್ ಸಿಗುತ್ತೆ. ಡ್ರಾಪ್ ಕ್ಯಾಚಸ್ ನೋಡ್ಬೋದು ರಿಷಬ್ ಪಂತ್ ಅವ್ರಿಗೆ, ಎರಡು ಮೂರು ಕ್ಯಾಚು, ಇನ್ಫ್ಯಾಕ್ಟ್ ಮೂರು ಜೀವದಾನ ಸಿಗುತ್ತೆ. ಅವ್ರ ಜೊತೆಗೆ ಸಪೋರ್ಟ್ ಮಾಡಿದ್ದು ಅಂದರೆ ಅಕ್ಷರ್ ಪಟೇಲ್ ಅವರು. ಸೊ ಡೌನ್ನಿಂದ ಬಂದು ಅಪ್ಪಲ್ಲಿ ಬಂದು ಸ್ಕೋರ್ ಮಾಡೋದು ಅಂದರೆ ಇಲ್ಲಿ ಈ ಪಿಚ್ಚಲ್ಲಿ ಒಂದು ಚಾಲೆಂಜಿಂಗ್ ಆಗಿ ಇತ್ತು. ಸೊ ಅವ್ರನ್ನ ಕಲಿಸಿರೋದೇ ಒಂದು ಅದಕ್ಕೋಸ್ಕರನೇ, ಸ್ಕೋರ್ನ ಪುಷ್ ಮಾಡೋದಕ್ಕೆ ಅಂತ. ಇನ್ನು ಶಿವಮ್ ದುಬೆ I P ಎಲ್ಲಲ್ಲಿ ಯಾವ ಥರ ಸೆಕೆಂಡ್ ಹಾಫ್ನಲ್ಲಿ ಫ್ಲಾಪ್ ಆಯಿದ್ರು ಅದೇ ಥರ ವರ್ಲ್ಡ್ ಕಪ್ಪಲ್ಲಿ ಕೂಡ ಸ್ಟಾರ್ಟ್ ಆಗಿದೆ. ಸೊ ಶಿವಮ್ ದುಬೆ ಇಂಪ್ಯಾಕ್ಟ್ ಮಾಡೋಕ್ಕಾಗಿಲ್ಲ. May be probably next match ಬೇರೆಯವ್ರನ್ನ ಆಡಿಸುವಂಥ ಒಂದು ಚಾನ್ಸಸ್ ಇದೆ. ಸಂಜು ಸ್ಯಾಮ್ಸನ್ ಆಗಿರ್ಬೋದು, ಸಂಜು ಸ್ಯಾಮ್ಸನ್ನೇ ಆಡಿಸ್ಬೋದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಸೊ let's hope, ನೋಡೋಣ. ಸೊ ಸೂರ್ಯಕುಮಾರ್ ಅವರು ಕೂಡ ಈ ಟಿ ಟ್ವೆಂಟಿ ಗೇಮ್ ಅಂತ ಬಂದ್ರೇ ಡಿಫ್ರೆಂಟ್ ಪ್ಲೇಯರ್ ಆಗಿ ಕಾಣಿಸ್ಬರ್ತಾರೆ. ಬಟ್ ಈ ಮ್ಯಾಚಲ್ಲಿ ಸೊ ಅವರು ಕೂಡ ಇಂಪ್ಯಾಕ್ಟ್ ಮಾಡೋಕ್ಕಾಗಲಿಲ್ಲ, ಬೇಗನೆ ವಿಕೆಟ್ ಕಳ್ಕೊತಾರೆ. ಇನ್ನು ಪಾಕಿಸ್ತಾನ್ ಬೌಲರ್ಸ್ ಬೌಲರ್ಗಳ ಒಂದು ಮ್ಯಾಚನ್ನು ಅಂತ ಹೇಳ್ಬೋದು. ನಸೀಮ್ ಶಾ ಮೂರು ವಿಕೆಟು, ಶಾಹಿನ್ ಅಫ್ರಿದಿ ಒಂದು wicket, Haris Rauf Haris Rauf last match ಸಿಕ್ಕಾಪಟ್ಟೆ ಹೊಡೆಸ್ಕೊಂಡ್ರು. ಬಟ್ ಅವ್ರಿಗೆ ಹೊಡಿಬೋದು ಅಂತ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಬಟ್ ಅಂದ್ಕೊಂಡಷ್ಟು ಸ್ಕೋರ್ ಅಂತೂ ಬರಲಿಲ್ಲ. ನಾನಂತೂ one fifty, one sixty, one eighty ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಯಾಕಂದರೆ ಈ ಪಿಚ್ಚಲ್ಲಿ ಟೂ ಹಂಡ್ರೆಡ್ ಹೊಡೆಯೋದು ಅಂದರೆ ಒಂಥರ ಚಾಲೆಂಜಿಂಗೆ. ಟೂ ಹಂಡ್ರೆಡ್ ಹೊಡೆದೇ ಹೊಡೆಯೋದು ಅಂದರೆ ಒಂಥರ ಬಾಲು ಬೌನ್ಸ್ ಜಾಸ್ತಿ ಆಗಲ್ಲ. ಸೊ ಅದರಿಂದ ಸ್ಕೋರ್ ಹೊಡೆಯೋದು ತುಂಬಾ ಕಷ್ಟ ಆಗಿತ್ತು. ಬಟ್ ಆದ್ರೂ ನೂರ ಹತ್ತೊಂಬತ್ತು ರನ್ ಹೊಡಿತಾರೆ. ಇನ್ನು ಲಾಸ್ಟಲ್ಲಿ ಒಂದೇ ಒಂದು ಏನು ಅಂದರೆ ಒಂದು ಓವರ್ ಇನ್ನು ಇರುವಾಗಲೇ ಟೀಮ್ ಇಂಡಿಯಾ ಆಲ್ಔಟ್ ಆಗಿಬಿಡ್ತಾರೆ. ಮೇ ಬಿ ಇನ್ನೊಂದು ಓವರ್ ಆಡಿದಿದ್ರೆ ಒಂದು ಆರು ರನ್ನು ಹತ್ತು ರನ್ನು ಹೊಡೆದಿದ್ರೆ ಚೆನ್ನಾಗಿತ್ತು ಅಂತ ಫಸ್ಟು ಇನ್ನಿಂಗ್ಸ್ ಆದಮೇಲೆ ಎಕ್ಸ್ ಅನ್ನಿಸ್ತಾ ಇತ್ತು. ಇನ್ನೊಂದು ಆರು ರನ್ ಹೊಡಿಬೇಕಾಗಿತ್ತು. ಯಾಕೆಂದರೆ ಲೋಯೆಸ್ಟ್ ಸ್ಕೋರು ಡಿಪೆಂಡ್ ಮಾಡ್ಕೋಬೇಕಾದ್ರೆ ಎಷ್ಟು ಸ್ಕೋರ್ ಇದ್ದರೆ ಅಷ್ಟು ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಪಾಕಿಸ್ತಾನ ಅವರು ಚೇಸಿಂಗ್ ಬರ್ತಾರೆ, one by one one by one wickets ಬೀಳ್ತಾಯಿದ್ರೆ ಆಹಾ, ಈ ಪಾಕಿಸ್ತಾನ ಅವ್ರಿಗೆ ಎಮೋಷನ್ಸ್ ನೋಡಬೇಕಾಗಿತ್ತು ಗುರು ಅವ್ರ ಫ್ಯಾನ್ಸ್ದು. ಸೊ ಅಬ್ವಿಯಸ್ಲಿ ಆ ಸ್ಟೇಡಿಯಮಲ್ಲಿ ಆಲ್ಮೋಸ್ಟ್ ಕವರಪ್ ಆಗಿದ್ದಿದ್ದು ಬ್ಲೂ ಜೆರ್ಸಿ ಅವ್ರದ್ದೇ, ಇಂಡಿಯನ್ ಫ್ಯಾನ್ಸೇ ಇದ್ದರು. ಬಟ್ ಟಿ ವಿಗಳಲ್ಲಿ ನೋಡುವಂಥವ್ರ ಪರಿಸ್ಥಿತಿ ನಾವು ನೋಡಬೇಕಾಗಿತ್ತು. ಬಟ್ ಟೀಮ್ ಇಂಡಿಯಾಗೆ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು, ಯಾಕಂದರೆ ಲೋಯೆಸ್ಟ್ ಸ್ಕೋರ್ನ ಡಿಫೆಂಡ್ ಮಾಡ್ಕೊಂಡಿರೋದು ವರ್ಲ್ಡ್ ಕಪ್ಪಲ್ಲಿ ಇದುವರೆಗೂ ಇಷ್ಟು ಲೋಯೆಸ್ಟ್ ಸ್ಕೋರ್ನ ಡಿಪೆಂಡ್ ಮಾಡ್ಕೊಂಡಿರುವಂಥ ಟೀಮ್ ಅಂತೂ ಇಲ್ಲವೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ವರ್ಲ್ಡ್ ಕಪ್, ನಾನು ಎಕ್ಸ್ಪೆಷಲಿ ವರ್ಲ್ಡ್ ಕಪ್ಪಲ್ಲಿ ಹೇಳ್ತಾ ಇರೋದು, ಡೊಮೆಸ್ಟಿಕ್ಕು I P ಎಲ್ಲು ಬೇರೆ ಮತ್ತೊಂದರಲ್ಲಿ ಮೇ ಬಿ ಡಿಪೆಂಡ್ ಮಾಡ್ಕೊಂಡಿರ್ಬೋದು. ಬಟ್ ವರ್ಲ್ಡ್ ಕಪ್ ಅನ್ನೋ ಒಂದು ಸ್ಟೇಜ್ ಬಂದರೆ ಸೊ ಇದು ಲೋಯೆಸ್ಟ್ ಸ್ಕೋರ್ ಡಿಫೆಂಡ್ ಮಾಡ್ಕೊಂಡಿರೋದು ಅಂತ ಹೇಳ್ಬೋದು. ಇನ್ನು ಇಂಡಿಯಾ ಪಾಕಿಸ್ತಾನ ಅಂದರೆ ball to ball, ball to ball ಕಿರ್ಚ್ತಾನೆ ಇರ್ಬೋದು. ಸೊ ಆ ಥರ ಒಂದು ರೈವಲರಿ ಇರುವಂತಹ ಒಂದು ಹಿಸ್ಟ್ರಿ, ಸೊ ತಲತಲಾಂತರಗಳಿಂದನೂ ಇದು ಬಂದಿರುವಂಥದ್ದೇ ಅಂತ ಹೇಳ್ಬೋದು. ಟೀಮ್ ಇಂಡಿಯಾ ಬೌಲಿಂಗ್ ಬಗ್ಗೆ ದುಸ್ರಾ ಮಾತೇ ಇಲ್ಲ ಗುರು. ಎಲ್ಲ ಬೌಲರ್ಸು ಕನ್ಸಿಸ್ಟೆನ್ಸ್ ಆಗಿ ಪರ್ಫಾರ್ಮೆನ್ಸ್ ಮಾಡಿರೋದು. ಜಸ್ಪ್ರೀತ್ ಬುಮ್ರಾ ಗುರು, ಏನು ಅದೇನು ಬಾಲು ಒಂಥರ ಬೆಂಕಿಯಲ್ಲಿ ಹಾಕ್ದಂಗೆ ಹಾಕ್ತಾನೆ ಬಾಲು. ಸೊ ಮೂರು ವಿಕೆಟ್ನ ತಗೊತಾರೆ ನಾಲ್ಕು ಓವರ್ಗೆ ಹದಿನಾಲ್ಕು ರನ್. ಎಕನಾಮಿಯಲ್ಲಿ ಕೂಡ ಸೊ ಕಡಿಮೆ ಇರೋದ್ರಿಂದ ಟೀಮ್ ಇಂಡಿಯಾ ಗೆಲ್ಲೋದಕ್ಕೆ ತುಂಬಾ ತುಂಬಾ ಮೇನ್ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು ಜಸ್ಪ್ರೀತ್ ಬುಮ್ರಾ. ಸೊ ಇನ್ನು ಸಿರಾಜ್ ಅವರು ಎಕನಾಮಿಕಲಿ ವಿಕೆಟ್ ತೆಗೆದೇ ಇರ್ಬೋದು, ಬಟ್ ಡಾಟ್ ಬಾಲ್ಸ್ನ ಹಾಕಿದ್ರು ಸಿರಾಜ್ ಅವರು. ಸೊ ಅವರು ಒಂದು ಸ್ವಲ್ಪ ಹೆಲ್ಪ್ ಆಯಿತು. ಇನ್ನು ಹಾರ್ದಿಕ್ ಪಾಂಡ್ಯ ಕಾಂಟ್ರವರ್ಸಿಗಳಾದಮೇಲೆ ಈ ಥರ ಒಂದು ಪರ್ಫಾರ್ಮೆನ್ಸ್ ಬರ್ತಾಯಿದೆ. ಬಟ್ ಬ್ಯಾಟಿಂಗಲ್ಲಿ ಹಾರ್ದಿಕ್ ಪಾಂಡ್ಯ ಪರ್ಫಾರ್ಮೆನ್ಸ್ ಮಾಡಲಿಲ್ಲ, ಔಟ್ ಆಗಿಬಿಟ್ರು. ಹಾರ್ದಿಕ್ ಪಾಂಡ್ಯ ಕೊನೆ ತನಕ ನಿಂತ್ಕೊಂಡು ಆಡ್ತಾರೆ, ಒಂದು ಸ್ಕೋರ್ನ ಪುಷ್ ಮಾಡ್ತಾರೆ ಅಂದ್ಬಿಟ್ರಿ, ಬಟ್ ಆಗಲಿಲ್ಲ, ಬೇಗ ಔಟ್ ಆಗಿಬಿಟ್ರು. ಬೌಲಿಂಗಲ್ಲಿ ಸೂಪರ್ ಕಾಂಟ್ರಿಬ್ಯೂಷನ್ ಮಾಡಿದ್ರು, ಡಾಟ್ ಬಾಲ್ಸ್ ಹಾಕಿದ್ರು, ಕ್ರೂಷಿಯಲ್ ಟೈಮಲ್ಲಿ ವಿಕೆಟ್ಸ್ನ ತೆಗೆದ್ರು. ಸೊ ಇನ್ಫ್ಯಾಕ್ಟ್ ನಾಲ್ಕು ಓವರ್ಗೆ ಎರಡು ವಿಕೆಟ್ನ ತಗೊತಾರೆ. ಅದಾದಮೇಲೆ ಹರ್ಷ್ದೀಪ್ ಹರ್ಷ್ದೀಪ್ ಅವರು ಕೂಡ ಒಳ್ಳೆ ಪರ್ಫಾರ್ಮೆನ್ಸೇ. ಹರ್ಷ್ದೀಪ್ ಅವರು ಒಂದು ಎರಡು ವಿಕೆಟ್ ತಗೊತಾರೆ. ರವೀಂದ್ರ ಜಡೇಜಾ ಸರ್, ರವೀಂದ್ರ ಜಡೇಜಾ ಸ್ಪಿನ್ನರ್ಸ್ಗೆ ಈ ಒಂದು ಪಿಚ್ಚು ಹೆಲ್ಪ್ಫುಲ್ ಇಲ್ಲ ಅಂತ ಗೊತ್ತಿರೋವಂಥದ್ದೇ. ಬಟ್ ಆದ್ರೂ ಹರ್ಷ್ದೀಪ್ ಹರ್ಷ್ದೀಪ್ ಆದಮೇಲೆ ಅವ್ರಿಗೆ ಬೌಲಿಂಗ್ ಸಪೋರ್ಟ್ ಮಾಡಿರೋದು ಅಂದರೆ ಅಕ್ಷರ್ ಪಟೇಲ್. ಅಕ್ಷರ್ ಪಟೇಲ್ ಅವರು ಬ್ಯಾಟಿಂಗಲ್ಲೂ ಕಾಂಟ್ರಿಬ್ಯೂಷನ್ ಮಾಡಿದ್ರು, ಬೌಲಿಂಗಲ್ಲೂ ಕಾಂಟ್ರಿಬ್ಯೂಷನ್ ಮಾಡಿದ್ರು, ಡಾಟ್ ಬಾಲ್ಸ್ ಹಾಕಿದ್ರು, ವಿಕೆಟ್ ತೆಗಿತಾರೆ. ಸೊ ಟೀಮ್ ಇಂಡಿಯಾ ಇದೊಂಥರ ಬೆಂಕಿ ಬೌಲಿಂಗ್ ಲೈನಪ್ ಅಂತಲೇ ಹೇಳ್ಬೋದು. ಆ ಥರ ಒಂದು ಪರ್ಫಾರ್ಮೆನ್ಸು, ಆ ಥರ ಬದ್ಧ ವೈರಿಗಳು ಪಾಕಿಸ್ತಾನ ಮೇಲೆ ಗೆದ್ದಿರೋದು ಅಂದರೆ ಅದೊಂಥರ ಜೋಶ್ ಇದ್ದೇ ಇದೆ. ಸೊ ಫೈನಲಿ ಆರು ರನ್ನಿಂದ ಟೀಮ್ ಇಂಡಿಯಾ ಗೆದ್ದಿದೆ, ಪಾಯಿಂಟ್ಸ್ ಟೇಬಲ್ಲಿ ಟಾಪ್ ಅಪ್ಗೆ ಹೋಗಿದೆ. In fact Pakistan out of the tournament ಆಗುವಂಥ ಚಾನ್ಸಸ್ ಕೂಡ ಇದೆ. ನನ್ನ almost eighty ninety percent chances ಇದೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಲಾಸ್ಟ್ ವರ್ಲ್ಡ್ ಕಪ್ಪಲ್ಲಿ, ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲಿ ಯಾವ ಥರ ಒಂದು ವಿನ್ನಿಂಗ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಇತ್ತು, ಸೊ ಈ ವರ್ಲ್ಡ್ ಕಪ್ಪಲ್ಲಿ ಕೂಡ ಅದೇ ಥರನೇ ಆಗಿದ್ದು. ಸ್ಟಾರ್ಟಿಂಗು ಫ್ಯಾನ್ ಫೋಲಲ್ಲಿ ವೋಟಿಂಗ್ ಪ್ರಕಾರ ಟೆನ್ ಪರ್ಸೆಂಟಿಂದ ಇದ್ದು ಹಂಡ್ರೆಡ್ ಪರ್ಸೆಂಟ್ಗೆ ಗೆದ್ದು ಮ್ಯಾಚ್ನ ಗೆದ್ದು ತೋರಿಸಿರೋದು. ಸೊ ವಿರಾಟ್ ಅವರು ಒಂದು ಸಲ ಹೇಳಿದರು ಒನ್ ಪರ್ಸೆಂಟಿಂದ ಹಂಡ್ರೆಡ್ ಪರ್ಸೆಂಟ್ಗೆ ಕನ್ವರ್ಟ್ ಮಾಡ್ಬೋದು ಅಂತ. ಸೊ ಅದೇ ಥರ ಆಗಿದೆ ಇವತ್ತು. ಟೀಮ್ ಇಂಡಿಯಾ ಕಂಗ್ರ್ಯಾಚುಲೇಷನ್ ಅಂತಲೇ ಹೇಳ್ಬೋದು. ಗೆದ್ದು ನಾವೇನು ಒಂದು ಸೂಪರ್ ಏಯ್ಟ್ ಮ್ಯಾಚ್ಗಳನ್ನ ನೋಡ್ತೀವೋ, ಸೊ ಆ ಒಂದು ಮ್ಯಾಚ್ಗಳಿಗೆ ಸೆಲೆಕ್ಟ್ ಆಗಿದೆ, ಆಗುವಂಥ ಎಲ್ಲ ಚಾನ್ಸಸ್ ಇದೆ. ಇನ್ನೇನು ಆಗುತ್ತೆ, ಇನ್ನೇನು ನೆಕ್ಸ್ಟು ಇರುವಂಥ ಟೀಮ್ಗಳು ಕೆನಡಾ, ಯು ಎಸ್ ಎ. ಹೋ ಯು ಎಸ್ ಎ ಮೇಲೆ ಒಂದು ಸ್ವಲ್ಪ ಟಫ್ ಇರುತ್ತೆ, ಯಾಕೆಂದರೆ ಪಾಕಿಸ್ತಾನ ಅಂತ ಒಂದು ಟೀಮ್ ಮೇಲೆ ಗೆದ್ದಿರೋದು, ಅದರಲ್ಲಿ ಕೂಡ ಅರ್ಧ ಪ್ಲೇಯರ್ಸ್ ಇಂಡಿಯನ್ಸೇ ಇದ್ದಾರೆ.
ಹೋಪ್ಫುಲಿ ವೆಯ್ಟ್ ಮಾಡಿ ನೋಡೋಣ, ನೆಕ್ಸ್ಟ್ ಮ್ಯಾಚ್ ಅವ್ರ ಮೇಲೇ ಇರೋದು. ಸೊ ಟಫ್, ಸ್ವಲ್ಪ ಟಫ್ ಇರುತ್ತೆ, ಬಟ್ ವಿನ್ ಆಗುವಂಥ ಚಾನ್ಸಸ್ ಇದೆ. ಸೊ ಕಾದು ನೋಡೋಣ, ಇನ್ನೇನು ಹೇಳೋಣ ಈ ಮ್ಯಾಚ್ ಬಗ್ಗೆ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದರೆ ಹೈ ಸ್ಕೋರಿಂಗ್ ಇರುತ್ತೆ ಅಂದ್ಕೊಂಡ್ವಿ, ಬಟ್ ಲೋ ಸ್ಕೋರಿಂಗ್ನ ಹೆಂಗೆ ಡಿಪೆಂಡ್ ಮಾಡ್ಕೋಬೇಕು ಅಂತ ತೋರಿಸ್ಕೊಟ್ಟಿರೋದು Team India. Hats off to bowlers. ಆಮೇಲೆ ಕ್ಯಾಪ್ಟನ್ಶಿಪ್ ಬಗ್ಗೆ ಮಾತಾಡಬೇಕು. ಯಾವ ಟೈಮಲ್ಲಿ ಯಾವ ಬೌಲರ್ಸ್ನ ಯುಟಿಲೈಸ್ ಮಾಡಬೇಕು ಅಂತ ಕರೆಕ್ಟಾಗಿ ಯುಟಿಲೈಸ್ ಮಾಡಿ ಸೊ ಈ ಒಂದು ಮ್ಯಾಚ್ನ ಕೊನೆಯ ತನಕ ತಗೊಂಡೋಗಿ ಗೆದ್ದಿರುವಂಥದ್ದು. ಸೊ ಇನ್ನೇನು ಹೇಳೋಣ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಬಗ್ಗೆ, ನಿಮಗೇನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಬಾಯ್ ಬಾಯ್.